ಹಲೋ ವೀಕ್ಷಕರೇ ಇವತ್ತಿನ ಒಂದು ಅಪ್ಡೇಟ್ ಅಲ್ಲಿ ಪುನೀತ್ ಕೆರೆಹಳ್ಳಿ ಅವರು ಬಾಂಗ್ಲಾದೇಶದಿಂದ ಇಪ್ಪತ್ತೈದು ಸಾವಿರ ಕೊಟ್ಟರೆ ಸಾಕು ವೀಸಾ ಪಾಸ್ಪೋರ್ಟ್ ಇಲ್ದಲೆ ಮುಸ್ಲಿಮರನ್ನು ಭಾರತಕ್ಕೆ ತರೋ ಪ್ರಯತ್ನ ಈ ವ್ಯಕ್ತಿ ಮಾಡ್ತಿದ್ನಂತೆ ಇವ್ರನ್ನ ಹಿಡ್ದಿದ್ದಾರೆ ನೋಡಿ ಸ್ನೇಹಿತರೆ ಸ್ನೇಹಿತರೆ ನಮಸ್ತೆ ಈತ ಭಾರತದವ್ನಲ್ಲ ನಾವು ಯಾಕೆ ಆರ್ ಸಿ ಎ ಬೇಕೇ ಬೇಕು ಅಂತ ಹೇಳ್ತೀವಿ ಅಂತ ಅಂದ್ರೆ ನೋಡಿ ಈತ ಬೇರೆ ದೇಶದಿಂದ ಬಂದು ನಮ್ಮ ದೇಶದೊಳಗಡೆ ಆದ್ರೆ दाखलाती है दल आपका आधार कार्ड किधर घर पे कौन का, सा घर पेमी पे? है हमारा फैमिली में छह बंदा क्या काम करता है आपका मोबाइल किधर है मोबाइल है आपका मोबाइल जी सिम नहीं जैसे लाइट सिम नहीं नहीं सर सिम बि, बिना सिम कैसा यूज़ करते हैं मोबाइल बिना सिम ना खाली मेमोरी है सर थोड़ा थोड़ा वही फिर उसके आगे कर वो लाइट लाइट देके मार आप लोग कितना आदमी है इधर सर कहाँ रहता है आप लोग मैं तगले पुरा आ तगले कहाँ का क्या घर है क्या ऐसे जोगी जुगी में रहता हूँ कहाँ आप दिखाते हैं अभी आपको मैं लोगों को कहा रहता है आप ए, ये ये इब्राहिम बोल के मीन देखिए इधर मीन इब्राहिम बोल के एक गाड़ी है अमीन अमीन अमी, इब्राहिम बोल के एक गाड़ी है देखिए देखिए अमीन इब्राहिम बोल के एक गाड़ी है ये गाड़ी का पूरा कुछ भी नहीं है पर ये गाड़ी क्या करता है ये गाड़ी लेके आप लोग कचरा उठाना कचरा उठाने के लिए आपका बीबीएमपी परमिशन है क्या नहीं फिर कैसा आप हैं? ये कबाडी दलाड़ी आपको अंदर भेजा ना डायरेक्ट बेंगलुरु को भेजा आप और दूसरा जगह में भेजा जम्मू में भेजा उधर जम्मू में जी कहा से जम्मू में जम्मू नेरवाल जी जम्मू से यहाँ क्यों आया जम्मू से यहाँ हमारा एक है इधर हाँ हमारा बॉन्धानी इधर में हमारा बॉन्धानी लेके नाम जहांगीर आलम जहांगीर आलम आलम स्नेत्रो जहांगीर आलम कौन भेजा भारत को आपको दलाल का दलाल दलाल साथ को कितना दिया पच्चीस हजार में क्यों आया भारत को वो देर हमारा जो बंदा है वो देर जान पहचान हो गया इसलिए जान पहचान हो गया भारत में आ गया विसा किधर है आपका विसा नहीं है वीशा, बिना विसा बिना पासपोर्ट हटाने के लिए आपको पचास हजार रूपए देना पड़ता है क्या जी किसको

जम्मू से इधर आया बेंगलोर जम्मू से बेंगलोर क्यों आए आप बेंगलोर इधर हमारा बंदा है दासर आल में चार पाँच सौ बंदा है क्या काम करता है वो भी सारा सवारी काम करता है यही ಅಂದ್ರೆ ಒಬ್ರು ಇಬ್ರು ಅಲ್ಲ ಬೆಂಗಳೂರಿನಲ್ಲಿ ಈ ರೀತಿ ಸಾವಿರಾರು ಜನ ಇದ್ದಾರೆ ಒಬ್ರು ಇಬ್ರು ಅಲ್ಲ ಬಾಂಗ್ಲಾದಿಂದ ಭಾರತಕ್ಕೆ ಬಂದು ಜಮ್ಮುನಿಂದ ಇಲ್ಲಿಗೆ ಬಂದು ಇಲ್ಲಿ ಇದನ್ನ ಮಾಡ್ತಾ ಇಲ್ಲಿ ಕಸಾಯ ಅಂತದ್ದು ಬೇರೆ ಬೇರೆ ಅಂದ್ರೆ ಇವ್ರು ಏನೇ ಮಾಡಿದ್ರು ಇವ್ರ ಹತ್ರ ಏನು ಇರಲ್ಲ ಇರೋದೊಂದು ಮೊಬೈಲ್ ಮೊಬೈಲ್ ಅಲ್ಲಿ ಸಿಮ್ ಕಾರ್ಡ್ ಇರಲ್ಲ ಇವ್ರ ಏನ್ ಮಾಡ್ತಾರೆ ಯಾವ್ದೇ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಿದ್ರು ಕೂಡ ಏನು ಆಗಲ್ಲ ಇಲ್ಲಿ ಇವನು ಜಹಾಂಗೀರ್ ಆಲಂ ಅಂತ ಹೇಳಿ ಆ ಮುಸಲ್ಮಾನೇಕ ಜಿ ಮುಸಲ್ಮಾನೆ ಕಿತ್ ಸ್ವಲ್ಪ ದಸ ಅಭಿ ಕ್ಯಾಮರ ಇಲ್ಲ ಈಗ ಒಂದ್ ಕೆಲ್ಸ ಈಗ ಕರ್ಕೊಂಡು ಹೋಗ ಅದನ್ನ ಚೆಕ್ ಮಾಡ್ಬೇಕು ಸ್ನೇಹಿತರೆ ಇಂತ ಸಾವಿರಾರು ಜನರು ಬೆಂಗಳೂರಿನಲ್ಲಿ ಇದ್ದಾರೆ ಆದ್ರೆ ಇವ್ರನ್ನ ಯಾರನ್ನು ನೋಡಿ ಗುರ್ತಿಸಿ ಹೊರಗಟ್ಟು ಅಂತ ಕೆಲ್ಸ ಇಲ್ಲ ಕಿತ್ನ ಸಾಲ ತಕ ಇವನು ಅನುಮಾನಾಸ್ಪದವಾಗಿ ನಮ್ಗೆ ಇಲ್ಲಿ ಸಿಕ್ಕ ವಿಚಾರ್ಸ್ ಕೇಳಿದಾಗೆ ಅವನ ಏನು ಡಾಕ್ಯುಮೆಂಟ್ ಇಲ್ಲ ಅವನು ಅವನು ಮೂಲ ಬಾಂಗ್ಲಾ ಇಂದ ಬಾಂಗ್ಲಾ ಇಂದ ಬಂದಿದ್ದಾನೆ ಬಾಟ್ಲ ಏನೋ ಬಾಟ್ಲ ಏನೋ ತಗೊಳ್ತಾ ಇದ್ದ ಅನುಮಾನಾಸ್ಪದ ಸಿಕ್ಕ ಕಂಡ್ ಹಿಡಿದು ಯಾರು ನೀನು ಎಲ್ಲಿ ಅವನು ಅಂತ ಕೇಳಿದ್ರೆ ಇವನು ಪರ್ಮದೋನು ಅಂತ ಒಂದ್ಸಲ ಹೇಳ್ತಾನೆ ಇನ್ನೊಂದ್ಸಲ ಬಾಂಗ್ಲಾ ಅಂತ ಹೇಳ್ತಾನೆ ಏನಾದ್ರು ದಾಖಲೆ ಇದೆಯಾ ಏನು ಇಲ್ಲ ಅಂತ ಡಾಕ್ಯುಮೆಂಟ್ ಇಲ್ಲ ಏನಿಲ್ಲ ಇತ್ತೀಚೆಗೆ ಸಿಕ್ಕಾಬಟ್ಟೆ ಬಾಂಗ್ಲಾದವರು ಕರ್ನಾಟಕ ಬೆಂಗಳೂರು ಈ ಭಾಗದಲ್ಲಿ ಇದ್ದಾರೆ ಹಾಗಾಗಿ ಡೀಟೇಲ್ಸ್ ಏನಿದೆ ದಾಖಲೆ ಏನಿದೆ ಪೂರ್ತಿ ಚೆಕ್ ಮಾಡಿ ನೀವು ಇದ್ ಮಾಡಿ ಗಾಡಿ ನೋಡಿ ಒಂದು ಗಾಡಿಗೆ ಯಾವ್ದೇ ಪರ್ಮಿಟ್ ಇಲ್ಲ ಗಾಡಿ ನೋಡಿ ನೋಡಿಲ್ಲ ಪ್ಯಾಸೆಂಜರ್ ಆಟೋ ಅಂತ ಬಂದಿರುತ್ತೆ ಆಕ್ಚುಲಿ ಇದು ಅದೇ ಹತ್ರ ಒಳ್ಳೊಳ್ಳೆ ಐಟಮ್ಗಳು ಇಟ್ಕೊಂಡೆ ನಾನು ಯಾವುದೇ ಕಿತ್ತ ಐಟಮ್ ಯಾವುದೂ ಇಲ್ಲ ಅಲ್ಲಿ ಹಿಂಗೆ ನೋಡಿದಾಗ ಯಾರು ನೀವ್ ಸರ್ ಕಂಪ್ಲೇಂಟ್ ಮಾಡ್ತೇನೆ ಮೊಬೈಲ್ ಇದೆ ಸಿಮ್ ಕಾರ್ಡ್ ಇಲ್ಲ ಈ ಮೊಬೈಲ್ ಅಲ್ಲಿ ಹಂಗೆ ಯೂಸ್ ಮಾಡ್ತಾನಂತೆ கிடப்போடா நீங்க இல்லை இல்லேவ் ஐத்து அது ಬೇಡ ಬಿಡು ಸಾಕು ಆಯ್ತು ಆಗಿ ಆಗಿ ಇಲ್ಲಿ ಎಲ್ಲ ಕರ್ಕೊಂಬಂದ್ ಬಿಟ್ಟಿವಾ ಅದ